ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋ ಚಾನಲ್ಗೆ ಸುಸ್ವಾಗತ. ನಾನಿವತ್ತೆಲ್ಲಪ್ಪ ಇದ್ದೀನಿ ಅಂದರೆ ಚಿಕ್ಕಪೇಟೆ ಮೈನ್ ರೋಡಲ್ಲಿ. ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದರೆ ಪಿ we are silk ಹತ್ರ ನಾನಿವಾಗ ನಿಂತಿದ್ದೀನಿ. ಸೊ ಇದ್ರ P V R silk exact ಆಪೋಸಿಟಲ್ಲೇ ನಿಮಗೆ ಸಿಗುವಂಥದ್ದು ರಜತಾ ಕಾಂಪ್ಲೆಕ್ಸ್ ಅಂತ. ಸೊ ಈ ಕಾಂಪ್ಲೆಕ್ಸಲ್ಲಿ ನಾನು ನಿಮಗೆ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತ the most beautiful ರೇಷ್ಮೆ ಸೀರೆ ಅಂಗಡಿನ ತೋರ್ಸ ಬಂದಿದ್ದೀನಿ. The best collections ಇಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಅಪ್ ಟು ಎಲ್ಲ ಥರ ಕಲೆಕ್ಷನ್ಸು ಸಹ ಅವೈಲಬಲ್ ಇದೆ. Like gifting purpose to wedding purpose ಎಲ್ಲದಕ್ಕೂ ನಿಮಗೆ ಒಂದೇ ಅಂಗಡಿಯಲ್ಲಿ ಆರ್ನಿ, ಕಾಂಜೀವರಂ, ಬ್ರೈಡಲ್ ಸಿಲ್ಕು, ಸೆಮಿ ಕಂಚಿ, ಮಿನಿ ಕಂಚಿ, ಇವಾಗ ಟ್ರೆಂಡಲ್ಲಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಚೆನ್ನಾಗಿದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ವರ್ಲ್ಡ್ ವೈಡ್ ನಿಮಗೆ ಶಿಂಗ್ ಲೈಕ್ ಶಿಪ್ಪಿಂಗ್ ಕೂಡ ಇರುತ್ತೆ. ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. ವಿಡಿಯೋ ಕಾಲ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಎಲ್ಲದಕ್ಕಿಂತ ಮೇಲಾಗಿ ಇಲ್ಲಿ ಆಂಬಿಯನ್ಸ್ ಸೂಪರ್ ಆಗಿರುತ್ತೆ. ಟ್ರೀಟ್ ಮಾಡೋದು ತುಂಬಾನೇ ಬ್ಯೂಟಿಫುಲ್ ಆಗಿ ಟ್ರೀಟ್ ಮಾಡ್ತಾರೆ. ವೆಲ್ ಟ್ರೀಟೆಡ್ ಅಂತಲೇ ಹೇಳ್ಬೋದು. ನೀವು ಒಂದು ಸೀರೆ ತಗೊಂಡ್ರು ಸರಿ, ಐವತ್ತು ಸೀರೆ ತಗೊಂಡ್ರು ಸರಿ, ಇನ್ನೂರೈವತ್ತು ರೂಪಾಯಿ ಸೀರೆ ತಗೊಂಡ್ರು ಸರಿ, ಐವತ್ತು ಸಾವಿರ ರೂಪಾಯಿ ಸೀರೆ ತಗೊಂಡ್ರು ಸರಿ, ನಿಮ್ಮೆಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡ್ತಾರೆ, which is super good. ಒಂದೇ ಒಂದ್ಸತಿ ನಿಮ್ಗೆ ಏನಾದ್ರು ಸೀರೆ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ನಮ್ಮ ಮೋಡರ್ನ್ ಚಾನಲ್ ಕಡೆಯಿಂದ, ನಮ್ಮ ಶುಭಲಕ್ಷ್ಮಿ ಕಡೆಯಿಂದ, ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೊಂದೇ, ಈ ಸಲ ನಾನು ಈಗ ಆಷಾಢ ಬರ್ತಾ ಇರೋದ್ರಿಂದ, ಅಪ್ಕಮಿಂಗ್ ಆಷಾಢ, ಹಾಗಾಗಿ ಈ ಸಲ ವಿಶೇಷವಾಗಿ ಎಲ್ಲದರ ಬೆಲೆನೂ ತುಂಬಾ ಕಡಿಮೆ ಮಾಡಿ ಕೊಡ್ತಾ ಇದೀನಿ ಈ ಸಲ ತುಂಬಾ.
ಓಕೆ ಸೂಪರ್ ಸರ್.
ಈಗ ಯಾಕಂದ್ರೆ ನಾನು ನೋಡ್ಸಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ ಅವ್ರು ಏನ್ ಕಡಿಮೆ ಮಾಡಿದ್ದಾರೆ ಅಂತ.
ಹಾ, ಗೊತ್ತಾಗುತ್ತೆ. ಹಾ
ಬರೀ ಮಾತಲ್ಲಿ ಹೇಳಿದ್ರೆ ಗೊತ್ತಾಗಲ್ಲ.
ಹಾ,
ಹಾಗಾಗಿ ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ರೋಡ್ ದುಕ್ಕು ಕರೀತಾರೆ, ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಎಂಟ್ರಿ ಆಗಿ ಆ ಮೆಟ್ಲು ಹತ್ತೋ ಟೈಮ್ನಲ್ಲೂ ಕೂಡ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ದಯವಿಟ್ಟು ನಿಮಗೆ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ ನಂಬರ್ ಕೊಡ್ತೀವಿ, ನೇರವಾಗಿ ನಮ್ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತೀವಿ. ಬಟ್ ಆಕ್ಚುಲಿ ನಾನು ಈ ತರ ಹೇಳ್ತಾ ಇದ್ದೀನಿ ಅಂತ ಬರೀ ಮಾತು ಹೇಳ್ತಿಲ್ಲ. ದಯವಿಟ್ಟು ಬನ್ನಿ, ಚೆಕ್ ಮಾಡಿ, ಟೇಸ್ಟ್ ಮಾಡಿ, ಫೀಲ್ ಮಾಡಿ ನೋಡಿ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ತೊಗೊಳ್ಳಿಲ್ಲ ಬೇಡ, ಫೋರ್ಸ್ ಅಂತೂ ಯಾವುದೇ ಕಾರಣಕ್ಕೂ ಮಾಡಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಸಲ ನಾನು ನಿಮ್ಗೆ ಸೂಪರ್ ಆಫರ್ ಪ್ರೈಸ್ ಅಲ್ಲಿ ಒಳ್ಳೊಳ್ಳೆ ವೆರೈಟಿನ ನಾನು ನಿಮಗೆ ತೋರ್ಸ್ಲಿಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ನಿಮಗೆ ಜೊತೆಗೆ ನಾನು ಪ್ರತಿ ದಿವಸ ನಿಮ್ಮ ಮನೆ ಮನೆ ಮೊಬೈಲ್ಗಳಲ್ಲಾಗ್ಲಿ ಟಿವಿಗಳಲ್ಲಾಗ್ಲಿ ವಿಡಿಯೋಸ್ನ ಎವ್ರಿ ಡೇ ನೀವು ವೀಕ್ಷಣೆ ಮಾಡ್ತಾ ಇರ್ತೀರಾ. ನಾವು ಕೂಡ ಬಂದು ನಿಮ್ಗೆ ಕೇಳ್ಕೊಳ್ತಾ ಇರ್ತೀವಿ. ದಯವಿಟ್ಟು ಬನ್ನಿ, ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಬನ್ನಿ, ಸಂತೋಷವಾಗಿ ನೋಡಿ, ನಮಗೂ ಆಶೀರ್ವಾದ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮ್ಗೆ ಎವ್ರಿ ಟೈಮ್ ತೋರ್ಸೋ ತರ ಇವತ್ತು ಕೂಡ ಸ್ಟಾರ್ಟಿಂಗ್ ನಾನು ನಿಮ್ಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡ್ತೀನಿ.
Okay.
ಅಪ್ ಟು ತೌಸಂಡ್ ರುಪೀಸ್ ವರೆಗೂ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾರೀಸ್ನ ತೋರಿಸ್ತೀನಿ.
ಓಕೆ.
ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಇನ್ನೂರ ಐವತ್ತು ರೂಪಾಯಿನಲ್ಲಿ ಸ್ಟಾರ್ಟಿಂಗ್.
ಓಕೆ.
ಇನ್ನೂರ ಐವತ್ತು ರೂಪಾಯಿ ಪ್ರತಿ ಸಲ ನಾನು ತೋರಿಸ್ತಾನೆ ಇರ್ತೀನಿ, ಬಟ್ ಇವತ್ತು ಕೂಡ ತೋರಿಸ್ತೀನಿ.
ಹಾ
ಬಟ್ ಎಲ್ಲ ಡಿಫ್ರೆಂಟ್ ವೆರೈಟಿನೇ ಇರುತ್ತೆ, ಯಾವುದು ಕಾಮನ್ ಕೊಡಲ್ಲ. ಪ್ರತಿ ಟೈಮ್ ಕೂಡ ಡಿಫ್ರೆಂಟ್ ಲೇಟೆಸ್ಟ್ ವೆರೈಟಿನೇ ಕೊಡ್ತೀನಿ. ಈ ಸಲನೂ ಕೂಡ ಇದು ನಿಮಗೆ ಟೂ ಫಿಫ್ಟಿ ಅಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಆಕ್ಚುಲಿ ನಾನು ಈ ಟೂ ಫಿಫ್ಟಿಯಿಂದ ಫೋರ್ ಹಂಡ್ರೆಡ್ ರುಪೀಸ್ ರೇಂಜ್ ಅಲ್ಲಿ ಏನ್ ವೆರೈಟಿ ಬರುತ್ತೆ, ಈ ವೆರೈಟಿನ ನಾನು ನಿಮ್ಗೆ ಲೆಸ್ಸರ್ ಪ್ರೈಸ್ ಅಲ್ಲಿ ಇದು ಲೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಯಾಕಂತಂದ್ರೆ ಇದು ನಾನು ಕೊಡ್ತಾ ಇರೋ ಕ್ವಾಲಿಟಿ ನಿಮ್ಗೆ ಕಲರ್ ನಿಮ್ಗೆ ಕಲರು ಮತ್ತೆ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಕಲರ್ ಹೋದ್ರು ಕೂಡ ನಾನು ನಿಮಗೆ ರಿಟರ್ನ್ ತಗೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಹಾ ಸೊ ಫ್ರೆಂಡ್ಸ್, ಈ ಸೀರೆ ನೀವು ನೋಡ್ತಾ ಇದ್ರಲ್ಲ ಸರ್, ಎಷ್ಟು ಗ್ಯಾರಂಟಿ ಕೊಡ್ತಾ ಇದಾರೆ ನೋಡಿ.
ಹಾಗಾಗಿ ಹೌದು
ಇನ್ನೂರೈವತ್ತು ರೂಪಾಯಿ ಸೀರೆಗೆ ಗ್ಯಾರಂಟಿನ ಅಂತ ನೀವೇ ಕೇಳಿ ಆಶ್ಚರ್ಯ ಪಡಬೇಕು.
ಹೌದು
ಕಲರ್ ಫೇಡ್ ಆದ್ರೂ ಅಥವಾ ಬೇರೆ ಏನಾದ್ರೂ ತೊಂದರೆ ಆಯ್ತು ಅಂದ್ರೆ ಇನ್ಸ್ಟಂಟ್ ಆಗಿ ನಿಮಗೆ ಈ ಸ್ಯಾರಿನ ರಿಟರ್ನ್ ಮಾಡ್ಕೊಂತಾರೆ. ಸೊ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಡೆಫಿನೆಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನೂರೈವತ್ತು ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರೀಸ್ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ಅಡಿಗೆ ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೆನಿನ್ ಕಾಟನ್ ಸಾರಿ. ಅಂದ್ರೆ ಇದು ಬಂದು ಡೋಲಾಗೆ ಈಕ್ವಲ್ ಸಾರಿ, ಆಕ್ಚುಲಿ ಡೋಲಾ ಅಂತಲೇ ಹೇಳ್ಬೋದು, ಬಟ್ ನಾವ್ ಇರೋದನ್ನ ಹೇಳಿ ಮಾರೋಣ.
ಓಕೆ. ಹಾ
ಇದು linen cotton saree, feel to Dola ಆ ತರನೇ ಫೀಲ್ ಆಗತ್ತೆ ನಿಮ್ಗೆ.
ಓಕೆ.
ಸೂಪರ್ ಕ್ವಾಲಿಟಿ ವೆರೈಟಿ ಇದು.
ಹಾ
ನಿಮ್ಗೆ ಬರೀ ಮುನ್ನೂರ ಎಪ್ಪತ್ತು ರೂಪಾಯಿ, ತ್ರೀ ಸೆವೆಂಟಿ ರುಪೀಸ್.
ತ್ರೀ ಸೆವೆಂಟಿ ರುಪೀಸ್ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ತ್ರೀ ಸೆವೆಂಟಿ ರುಪೀಸ್ಗೂ ಅಷ್ಟೇ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು. ಸೊ ಇವಾಗ ಬಂದ್ಬಿಟ್ಟು ಆಷಾಢ ಅಂದ್ಬಿಟ್ಟು ಸೂಪರ್ ಡೂಪರ್ ಅಮೇಸಿಂಗ್ ಪ್ರೈಸ್ ಅಲ್ಲಿ ನಮಗೆ ಸೀರೆಗಳೆಲ್ಲ ಕೊಡ್ತಾ ಇದ್ರೆ. ಸೊ ವಿಡಿಯೋನ ಫುಲ್ ಆಗಿ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ, ಅವಲ್ಲೇ ನಿಮಗೊಂದು ಐಡಿಯಾ ಬರುತ್ತೆ.
ಹೌದು,
ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ನಲ್ಲಿರೋ ನಂಬರ್ ಕಾಲ್ ಮಾಡಿ ಸೀರೆಗಳನ್ನ ಖರೀದಿ ಮಾಡ್ಕೊಳ್ಳಿ.
ಒಂದೊಂದು ಕ್ವಾಲಿಟಿನೂ ಕೂಡ ನಿಮ್ಗೆ ಟಾಪ್ ನಾಚ್ ಆಗಿರುತ್ತೆ. ಬ್ಯೂಟಿಫುಲ್ ವೆರೈಟಿ ಸಖತ್ತಾಗಿದೆ. ನಮ್ದಿನಂದ್ರೆ ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೆಟ್ ರೇಟ್ಗೆ ನಿಮ್ಗೆ ಸಾರಿನ ಕೊಡ್ತಾ ಇದ್ವಿ.
ಓಕೆ.
ಯಾಕಂದ್ರೆ ನಮ್ದೇ ಓನ್ ಪ್ರೊಡಕ್ಷನ್ ಇರೋದ್ರಿಂದ ನಿಮಗೆ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಏನ್ ಪ್ರೈಸ್ ರೀಸನಬಲ್ ಆಗುತ್ತೆ ಅಷ್ಟು ಪ್ರೈಸ್ ರೀಸನಬಲ್ ಮಾಡಿ ನಾನು ನಿಮಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ಬ್ಯೂಟಿಫುಲ್ ವೆರೈಟಿ ಸೂಪರ್ ಆಗಿದೆ
ಓಕೆ ಸರ್. ಹಾ ಸರ್.
ಮೇಡಮ್. ನೋಡಿ, ಈಗ ನಾನ್ ನಿಮಗೆ ತೋರಿಸ್ತೇನೆ ಒಂದು ಕಾಂಚೀಪುರಂ ಎಂಬೋಸ್ ಸಾರಿ, ಒಂದು Premier quality ಸಾರಿ, ಸೂಪರ್ ಆಗಿದೆ, ವೆರೈಟಿ ಆಗಿದೆ.
okay.
ಜೊತೆಗೆ ಪಲ್ಲು ಕೂಡ ಲೇಟೆಸ್ಟ್ ಬರುತ್ತೆ. ಪಿಂಕ್ ಜೆರಿ ಮೇಡಮ್, ಇದು ಪಿಂಕ್ ಜೆರಿ.
ಹಾ ಹಾ
ಇಲ್ಲಿಂದ ನಮ್ಮಲ್ಲಿ ನಿಮಗೆ ಮಿನಿಮಮ್ ಟೆನ್ ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನ್ ಆಗಿರುತ್ತೆ.
ಹಾ
ಬಟ್ ಈ ಸಲ ನಿಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತಗೊಂಡ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಅಡಿಷನಲ್ ಆಗಿ ಕೊಡ್ತಾ ಇದೆ.
ಹಾ Wow.
Fifteen percent discount twenty five thousand rupees ಮೇಲೆ ಬಿಲ್ ಮಾಡಿದ್ರೆ direct fifteen percent discount.
ಹಾ Super sir. So friends ನೋಡಿದ್ರಲ್ಲ, ಇವಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಯಾರಾದರೂ ಬಿಲ್ ಮಾಡಿದ್ರಿ ಅಂದ್ರೆ ಅಡಿಷನಲ್ ಹದಿನೈದು ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ಸು.
ಹೌದು ಹೌದು, ಪ್ರೈಸ್ ಕೂಡ ರೀಸನಬಲ್
ಸೊ ನೀವು ಪ್ರೀವಿಯಸ್ ವಿಡಿಯೋ ನೋಡಿದ್ರು ಗೊತ್ತಾಗಿರುತ್ತೆ, ಸೇಮ್ ಪ್ರೈಸೇ ಇದೆ, ಯಾವುದು ಜಾಸ್ತಿ ಮಾಡಿ ಅವ್ರು ನಮಗೆ ಪ್ರೈಸ್ ಡಿಸ್ಕೌಂಟ್ಸ್ ಕೊಡ್ತಾ ಇಲ್ಲ.
ಎಲ್ಲ ಮಾಡ್ತಾ ಇಲ್ಲ.
ಆಷಾಢ ಆಫರ್ಗೆ ಬರೋಬ್ಬರಿ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ರೆ, which is super good sir.
Twenty five thousand ಮೇಲೆ ತಗೊಂಡ್ರೆ fifteen percent direct flat discount ಮಾಡಿ ಕೊಡೋಣ ಅಂತ ಅನ್ಕೊಂಡಿದೀನಿ.
ಹಾಂ
ಅದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ.
ಓಕೆ.
ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ತಗೊಂಡ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್.
Super sir.
Ten piece ಮೇಲೆ ತಗೊಂಡ್ರೆ ಕಾಮನ್ ಆಗಿ ten percent discount. Twenty five thousand ಮೇಲೆ ಬಿಲ್ ಆಗಿತ್ತು ಅದು ಅಂತಂದ್ರೆ ಆಟೋಮೆಟಿಕ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ.
ಹಾಂ, Super sir. So
ನೀವು ಯಾವ್ದಾರ ತಗೊಳ್ಳಿ, ಇಲ್ಲ ಒಂದು ಒಂದು ಹತ್ತು ಸೀರೆ ಅದನ್ನ ತಗೊಂಡು, ಒಂದು ಐದು ಸೀರೆ ಇದನ್ನ ತಗೊಂಡು total twenty five thousand bill ಆಯ್ತಾ, direct fifteen fifteen percent discount. ಸಂತೋಷವಾಗಿ ತಗೊಂಡೋಗಿ, ಹ್ಯಾಪಿಯಾಗಿ ತಗೊಂಡೋಗಿ.
ಸಖತ್ತಾಗಿರುವಂಥ ಆಫರ್. ಹಾಂ,
ಬಟ್ ಕ್ವಾಲಿಟಿಲಿ ಮಾತ್ರ ನಿಮ್ಗೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ.
ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿ ಮಾತ್ರ ಸೂಪರ್ ಕ್ವಾಲಿಟಿ ಕೊಡ್ತೀನಿ. ಒಂದೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಸಾರೀಸ್ ಅಬ್ಸರ್ವ್ ಮಾಡ್ಬೋದು ನೀವು.
ಹ್ಮ್.
ಇದ್ರಲ್ಲಿ ಕಡಿಮೆ ಬೆಲೆಗೂ ಕೂಡ ಐಟಮ್ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ, ಕ್ವಾಲಿಟಿ ಫೀಲ್ ಮಾಡಿ ಸಾರಿ ತಗೊಳ್ಳಿ. ನಾನು ಪ್ರತಿಯೊಂದು ವೆರೈಟಿನಲ್ಲೂ ನಾನು ನಿಮ್ಗೆ ಹೇಳದೆ ಅದು. ಯಾಕಂತಂದ್ರೆ ಕಸ್ಟಮರ್ಸ್ಗೆ ಬೆಲೆ ಕಡಿಮೆ ಸಿಕ್ತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ನಿಮ್ಗೆ ಕ್ವಾಲಿಟಿ ಚೆನ್ನಾಗಿದೆ ಅದನ್ನ ಅಬ್ಸರ್ವ್ ಮಾಡಿ. ಜೊತೆಗೆ ನಾನು ಈ ಸಲ ನಿಮ್ಗೆ ಡಿಸ್ಕೌಂಟ್ ಆಗಿ ಕೊಡ್ತಾ ಇರೋದು ಯಾವ ತರ ಅಂತಂದ್ರೆ ಪ್ರೈಸ್ ನ ರೀಸನಬಲ್ ಆಗಿ ಕೊಟ್ಟು ಅದರಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ ನೋಡಿ. ಇದೊಂದು ಕಾಂಚೀಪುರಂ ಎಂಬೋಸು ಬ್ಯೂಟಿಫುಲ್ ಸಾರಿ, ಬೆಲೆ ಕೂಡ ತುಂಬಾ ರೀಸನಬಲ್ ಬೆಲೆ
ಓಕೆ. ಸೊ ಫ್ರೆಂಡ್ಸ್, ಇಷ್ಟು ಸೀರೆಗಳಿದೆ ನೋಡಿ. ಇದ್ರಲ್ಲೂ ಯಾರಾದ್ರು ಇಷ್ಟ ಆಯ್ತು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ಈ ಸಲ ನಾನು ನಿಮಗೆ ಕಾಪರ್ ಬ್ರೊಕೆಡ್ ನ ಟೋಟಲಿ ಚೇಂಜ್ ಮಾಡಿ ಕೊಡ್ತಾ ಇದ್ದೀನಿ.
ಓಕೆ.
ಮುಂಚೆ ಕೊಡ್ತಿದ್ ಕಾಪರ್ ಬ್ರೊಕೆಡ್ ಅಲ್ಲ ಇದು, ಅದಕ್ಕಿಂತ ಇನ್ನ ಪ್ರೀಮಿಯರ್ ಕ್ವಾಲಿಟಿ ಕಾಪರ್ ಬ್ರೊಕೆಡ್.
ಹಾ
ನೀವು ಬಂದ್ ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ.
ಹಾ
ಬೆಲೆ ಈ ಸಲ ಅದೇ ಬೆಲೆನೆ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀನಿ.
ಹಾ ಓಕೆ.
ಇನ್ನು ಪ್ರೀಮಿಯರ್ ಕ್ವಾಲಿಟಿ ಇದು. ಐಟಮ್ ಅಬ್ಸರ್ವ್ ಮಾಡಿ ನೀವು, ಸಖತ್ತಾಗಿದೆ ಐಟಮ್.
ಹ್ಮ್.
ಈ ಸಲ ಕೊಡ್ತಾರ ಐಟಮ್ ಅಂತೂ ಬ್ಯೂಟಿಫುಲ್ ಐಟಮ್ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮಸ್ತ್ ಇದೆ ಐಟಮ್ ಇದು ನೋಡಿ.
ಸೊ ಫ್ರೆಂಡ್ಸ್,
ಇದು ಬಂದು ಪಲ್ಲು ಬರುತ್ತೆ, ಇದು ಬಂದು ಬ್ಲೌಸ್ ಬರುತ್ತೆ.
ಹಾ,
ಓವರ್ ಆಲ್ ಬಾಡಿ ಬಂದು ಹೀಗೆ ಬರುತ್ತೆ ನಿಮ್ಗೆ ಇದು.
ಓಕೆ ಓಕೆ.
ಸೂಪರ್ ಆಗಿದೆ ಐಟಮ್, ಸಖತ್ತಾಗಿದೆ. ಬೆಲೆ ಬರೀ ಐನೂರು ರೂಪಾಯಿ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್. ಈ ಸಲ ಅಂತೂ ವೆರೈಟಿ ಸಖತ್ತಾಗಿದೆ. ನೀವೇ ನೋಡಿ ಮೇಡಮ್, ಅಬ್ಸರ್ವ್ ಮಾಡಿ ಸರಿ, ಕ್ವಾಲಿಟಿ ಟೋಟಲಿ ಚೇಂಜ್ ಮಾಡಿದೀನಿ.
<laughs> ಹೌದು, ಆಬ್ವಿಯಸ್ಲಿ ತುಂಬಾನೇ ವ್ಯತ್ಯಾಸವಾಗಿ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಾನ್ ನಿಮ್ಗೆ ಹೇಳೋದು ಒಂದೇನೆ, ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಥವಾ ಏನೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿದ್ರು ಡೆಫಿನೆಟ್ ಆಗಿ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು.
ಹೆವಿ ಕ್ವಾಲಿಟಿ ಸಲ
ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಸೊ ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಒಂದೊಂದನ್ನು ಬಂದ್ಬಿಟ್ಟು ವಿಭಿನ್ನವಾದ ಕಲೆಕ್ಷನ್ಸ್, ಬಡ್ಜೆಟ್ ಫ್ರೆಂಡ್ಲಿ ಕೂಡ ಆಗಿರುತ್ತೆ. ಪ್ರೈಸ್ ಕೂಡ ತುಂಬಾ ಹೈಕಲ್ಲ ಇಲ್ಲ. ನಮಗೆ ನಾರ್ಮಲ್ ಒಂದು ನಾರ್ಮಲ್ ಸ್ಯಾರಿ ಅಂಗಡಿಗಳಲ್ಲಿ ಏನ್ ಪ್ರೈಸ್ ಇರುತ್ತೋ ಅದೇ ಪ್ರೈಸ್ಗಳಲ್ಲೇ ನಮಗೆ ಸೇಲ್ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಇನ್ನೂ ಫ್ಯಾಕ್ಟ್ರಿ ಪ್ರೈಸಲ್ಲೇ ನಮಗೆ ಸೀರೆಗಳೆಲ್ಲ ಸಿಗ್ತಾ ಇದೆ. ಕಲೆಕ್ಷನ್ಸ್ ಜಾಸ್ತಿ ಇದೆ, ಮಿಸ್ ಮಾಡದೆ ಬನ್ನಿ ನೋಡಿ, ಇಷ್ಟೊಂದು ವೆರೈಟೀಸ್ ಇದೆ, ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ನೆಕ್ಸ್ಟ್ ನಾನು ನಿಮ್ಗೆ ಇದೊಂದು ಸಾರಿ ಕೊಡ್ತಾ ಇದೀನಿ, ಪೋಚಂಪಲ್ಲಿ ಪ್ರಿಂಟ್ ಇದು.
ಹಾ ಹಾ ಆರ್ನೂರು ರೂಪಾಯಿಗಾ?
ಇದು ಬರೀ ಸಿಕ್ಸ್ ಹಂಡ್ರೆಡ್ ಮೇಡಮ್ ಈ ಸಲ ಆರ್ನೂರು ರೂಪಾಯಿ ಕೊಡ್ತಾ ಇದೀನಿ ಮೇಡಮ್.
Wow, super.
ಬಹಳ ಸೂಪರ್ ಕ್ವಾಲಿಟಿ,
ಆಲ್ಮೋಸ್ಟ್ ನಮಗೆ ಪ್ರೈಸ್ ಕೂಡ ರೆಡ್ಯೂಸ್ ಆಗಿದೆ ಫ್ರೆಂಡ್ಸ್. ನೀವು ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ರೆ ಅಂದ್ರೆ ಇದು ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಇತ್ತು.
ತುಂಬಾ ತುಂಬಾ ಕಡಿಮೆ ಮಾಡಿದೀನಿ ಈ ಸಲ. ಹೌದು,
ಇವಾಗ ಪ್ರತಿ ಸೀರೆಗೂ ನಮಗೆ ಐವತ್ತು ರೂಪಾಯಿ ಡಿಸ್ಕೌಂಟ್ಸೇ ಮಾಡಿಬಿಟ್ಟಿದ್ದಾರೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ.
ಖಂಡಿತವಾಗಿ ಇದು ಇದನ್ನು ಮಾಡಿ ಜೊತೆಗೆ ನಿಮ್ಗೆ ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಬಿಲ್ ಆದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ ಈ ಸಲ ಆಷಾಢ ಆಫರ್.
ಹಾಂ, ಅಡಿಷ್ನಲ್ ಡಿಸ್ಕೌಂಟ್.
ಬೆಲೆನೂ ಕೂಡ ತುಂಬಾ ಕಡಿಮೆ ಇದೆ. ನಾನು ಬೇಕಂದ್ರೆ ಚಾಲೆಂಜ್ ಮಾಡ್ತೀನಿ, ಚೆಕ್ ಮಾಡ್ಕೊಂಬನ್ನಿ, ಚೆಕ್ ಮಾಡ್ಕೊಂಬಂದ್ ತಗೊಳ್ಳಿ.
ಓಕೆ.
ಯಾಕಂತಂದ್ರೆ ಇದು ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಐಟಮ್, ಸೂಪರ್ ಆಗಿದೆ ಐಟಮ್.
ಹ್ಮ್.
ಬನ್ನಿ ನೋಡಿ, ಚೆಕ್ ಮಾಡಿ, ಖುಷಿಯಾಗಿ ತಗೊಂಡೋಗಿ. ಬೆಲೆ ನೀವು ಎಲ್ಲಿ ಚೆಕ್ ಮಾಡ್ರು ನನ್ನ ಬೆಲೆ ನೀವು ಐಟಮ್ ಸಿಕ್ಬಾರ್ದು, ಆ ಬೆಲೆ ನಾನು ಈ ಸಲ ಕೊಡ್ತಾ ಇದೀನಿ ನೋಡಿ.
ಸೊ ಎಸ್, ನೋಡ್ತಾ ಇದ್ರಲ್ಲ, the most beautiful ಸ್ಯಾರೀಸ್ಗಳಿದೆಲ್ಲ. ಪೋಚಂಪಲ್ಲಿ ಪ್ರಿಂಟು ನನಗೆ ಪರ್ಸನಲ್ ಆಗಿ ತುಂಬಾ ತುಂಬಾ ತುಂಬಾನೇ ಇಷ್ಟ. ಸೊ ಈ ಸ್ಯಾರೀಸ್ಗಳು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆ ಇದಾಗಿರುತ್ತೆ.
ಮೇಡಮ್, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಪ್ಯೂರ್ ಲೆನಿನ್ ಸಾರಿ.
ಆಹಾ ಓಕೆ.
ಇದು ಬಂದು ಲೆನಿನ್ ಸಾರಿ.
ಹಾ
ಇದ್ರ ಬೆಲೆ ಬಂದು ನಿಮಗೆ ಆರ್ನೂರ ಐವತ್ತು ರೂಪಾಯಿ.
ಆರ್ನೂರ ಐವತ್ತು.
ಆರ್ನೂರ ಐವತ್ತು ರೂಪಾಯಿ ಒಂದು super linen saree.
Okay.
Pure linen saree feel ಮಾಡಿ ಟಚ್ ಮಾಡಿ ತಗೋಬೋದು ನೀವು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ನೋಡಿ. ನೇರವಾಗಿ ಫ್ಯಾಕ್ಟ್ರಿ ಬೆಲೆನ ನಿಮಗೆ
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಪ್ರಿಂಟೆಡ್ ಲೆನಿನ್ಗಳಾಗಿರ್ತವೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಅಮೇಸಿಂಗ್ ಆಗಿದೆ. ಆರ್ನೂರ ಐವತ್ತು ರೂಪಾಯಿ, ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಲೆನಿನ್ ಸ್ಯಾರಿ ಖಂಡಿತ ಆಸಮ್ ಅಂತಾನೆ ಹೇಳ್ಬೋದು.
ಸೂಪರ್ ಆಗಿದೆ ಕ್ವಾಲಿಟಿ
ಇದನ್ ಬೇಕಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ನೋಡಿ. ಇದೇ ಬೆಲೆನಲ್ಲಿ ಇನ್ನೂ ಒಂದು ವೆರೈಟಿ, ಇದು ಅಂಗೂರಿ. ಇದು ಕೂಡ ಸಖತ್ತಾಗಿದೆ ಸರ್ ನೋಡಿ, ಅಂಗೂರಿ ಇದು ಎವ್ರಿ ಟೈಮ್ ಫೇವರೇಟ್.
ಎಸ್, ಈ ಸೀರೆ the best ಅಂತಲೇ ಹೇಳ್ಬೋದು. ಆ
ಇದು ಕೂಡ ನಿಮ್ಗೆ ಸಿಕ್ಸ್ ಫಿಫ್ಟಿನೇ.
ಆ
ಆಕ್ಚುಲಿ ನಾನು ಕೊಡ್ತಾ ಇರೋ ಪ್ರೈಸ್ ಮೇಲೆ ನಿಮ್ಗೆ ಜೊತೆಗೆ ಈ ಸಲದಿಂದ ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಅಡಿಷನಲ್ ಡಿಸ್ಕೌಂಟ್ಸ್ ಇದೆ. ಎಸ್,
ತುಂಬಾನೇ ಕಡಿಮೆ ಸೇರಿ ಸಾರಿ ಸಿಕ್ಕತ್ ನಿಮ್ಗೆ ನೋಡಿ.
ಹೌದು. ಯಾರಾದ್ರೂ ರೀಸೆಲ್ಲರ್ಸ್ ಯಾರಾದ್ರೂ ಇದ್ದೀರಾ, ವ್ಯಾಪಾರಕ್ಕೆಲ್ಲ ಬೇಕು ಅಂದ್ರೆ ಇದು the best time.
ಆರಾಮಾಗಿ ಬಂದ್ ತಗೊಂಡೋಗಿ ನಿಮ್ಗೆ ಇನ್ನೂ ಸೂಪರ್ ಸೂಪರ್ ಐಟಮ್ ಕೊಡ್ತೀನಿ.
Hmm
ಬೆಲೆನೂ ಕೂಡ ರೀಸೆಲ್ಲರ್ಸ್ಗೆ ಇನ್ನೂ ಸ್ವಲ್ಪ ಕಡಿಮೆ ಮಾಡಿನೇ ಕೊಡ್ತೀನಿ.
ಓಕೆ, ಸೂಪರ್ ಐಟಮ್ಸ್ ಆಗಿದೆ, ಸೂಪರ್ ಕಲೆಕ್ಷನ್ಸ್ ಇದೆ. ಬೇಕು ಅಂದ್ರೆ ಖರೀದಿ ಮಾಡ್ಕೊಳ್ಳಿ.
ನೋಡಿ, ಈ ಸಲ ನಾನು ನಿಮ್ಗೊಂದು ಬುಟ್ಟ ಐಟಮ್ ಕೊಡ್ತಾ ಇದ್ದೀನಿ.
ಓಕೆ,
ಸೂಪರ್ ಆದಂತ ಬುಟ್ಟ with big border saree, super offer price ಕೊಡ್ತಾ ಇದೀನಿ. ಬನ್ನಿ ತಗೊಳ್ಳಿ, ಸಖತ್ತಾಗಿದೆ ಐಟಮ್. ಇಲ್ಲಿ ನೋಡಿ, ಬರೀ ಏಳ್ನೂರು ರೂಪಾಯಿ.
ಏಳ್ನೂರು ರೂಪಾಯಿಗಾ?
ಏಳ್ನೂರು ರೂಪಾಯಿ ಐಟಮ್ ನೋಡಿ, ಎಲ್ ಬೇಕಾ ಚೆಕ್ ಮಾಡಿ. ಚಾಲೆಂಜಿಂಗ್ ರೇಟ್ ಇದು, ಬರೀ ಏಳ್ನೂರು ರೂಪಾಯಿಗೆ ಚಾಲೆಂಜಿಂಗ್ ರೇಟು.
<laughs> ಓಕೆ.
ಇದೆಲ್ಲ ಹೊರಗಡೆ ನೀವು ಅಬ್ಸರ್ವ್ ಮಾಡಿ ಬೇಕಂದ್ರೆ ಇದೆಲ್ಲ ನಿಮ್ಗೆ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಪ್ರೈಸ್ ಮಾಡ್ತಾರೆ.
ಹಾ
ನಾನ್ ನಿಮಗೆ ಕೊಡ್ತಾ ಇದೀನಿ ಬರೀ ಸೆವೆನ್ ಹಂಡ್ರೆಡ್ ರುಪೀಸ್ ಅಲ್ಲಿ ನೋಡಿ. ಇದು ಬಂದು ಪಲ್ಲು ಬರುತ್ತೆ, ಇದು ಬಂದು ಬ್ಲೌಸ್ ಬರುತ್ತೆ.
ಹಾ
ಓವರ್ ಆಲ್ ಬಾಡಿ ಹೀಗೆ ಗ್ರ್ಯಾಂಡ್ ಆಗಿ ಬರುತ್ತೆ, ರಿಚ್ ಆಗಿದೆ ಸಾರಿ. ಕ್ಲಾತ್ ಅಂತೂ ಸಖತ್ತಾಗಿದೆ. ಈ ಬಾರ್ಡರ್ಗಳಂತೂ ಒಂದೊಂದು ಬಾರ್ಡರ್ಗಳು ನೀವು ಅಬ್ಸರ್ವ್ ಮಾಡ್ಬೇಕು ನೋಡಿ, ಹೆಂಗಿದೆ ಬಾರ್ಡರ್ಗಳು. Super item, beautiful item, colours ಅಂತೂ ಸಖತ್ತಾಗಿದೆ. ಈ ಪ್ರೈಸ್ ನೀವು ಚಾಲೆಂಜಿಂಗ್ ಪ್ರೈಸ್ ಅಂತಲೇ ಕೊಡ್ತೀನಿ ನಾನು
ಸೂಪರ್ ಸರ್. ಸೊ ಫ್ರೆಂಡ್ಸ್, ನೋಡ್ದಾ ಇದ್ರಲ್ಲ, ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಿಮಗೆ. ಜೊತೆಗೆ ಇನ್ನೊಂದು ಏನಂತಂದ್ರೆ, ಇದು ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಹೋದ್ರೆ ನೀವು ಕ್ಯಾಲ್ಕುಲೇಟ್ ಮಾಡಿ, ಸೆವೆನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಹೋದ್ರೆ ನಿಮ್ಗೆ ಏನ್ ಪ್ರೈಸ್ ಬೀಳುತ್ತೆ ಅಂತ.
ಹಾ ಹೌದು.
ಆಲ್ಮೋಸ್ಟ್ ನಿಮ್ಗೆ ಇದೆಲ್ಲ ಒಂದು ಅರೌಂಡ್ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಸಾರಿ ಸಿಕ್ಬಿಡುತ್ತೆ.
ವಾ,
ಆರ್ನೂರು ರೂಪಾಯಿಗೆ ಈ ಸಾರಿನ ಚಾಲೆಂಜ್ ಮಾಡ್ತೀನಿ ನಾನು ನಿಮ್ಗೆ. ಇಡೀ ಇಡೀ ಬಸಾರ್ ಹುಡುಕ್ಬಿಟ್ಟು ತಗೊಂಬನ್ನಿ, challenging price six hundred ರುಪೀಸ್ಗೆ ನೋಡಿ ಹೆಂಗಿದೆ ಐಟಮ್.
<laughs> obviously ಹ್ಮ್
ಕೈಯಲ್ಲಿ ಹಿಡ್ಕೊಂಡ್ರೆ ಖುಷಿ ಆಗ್ಬೇಕು ನೀವು. ಕ್ಲಾತ್ ಕೂಡ ಅಷ್ಟೇ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬಾ ಚೆನ್ನಾಗಿದೆ. ಬಾರ್ಡರ್ ನೋಡಿ ಎಷ್ಟು ಬಿಗ್ ಬಾರ್ಡರ್ ಇದೆ. ಬ್ಯೂಟಿಫುಲ್ ಐಟಮ್, ಬರೀ ಸಿಕ್ಸ್ ಹಂಡ್ರೆಡ್ ತಗೊಂಡೋಗ್ಬಿಡ್ಬೋದು ನೀವು.
ಹೌದು ಹಾ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಸಂತೋಷವಾಗಿ ನಿಮ್ಗೆ. ಈಗ ಯಾವ್ದೋ ಒಂದು ಮದ್ವೆ ಮದ್ವೆಗೆ ಬಂದ್ರೆ ಆರಾಮಾಗಿ ನೀವು ಅದು ಇದು ಎಲ್ಲ ಮಿಕ್ಸ್ ಮಾಡಿ ತಗೊಂಡ್ರೆ twenty five thousand rupees bill ಆಗ್ಬಿಡುತ್ತೆ ಆರಾಮಾಗಿ. Fifteen percent discount, six hundred rupees saree. ಹೆಂಗಿದೆ ನೋಡ್ರಿ ಸಾರಿ, ಉಟ್ಟೋರ್ ಖುಷಿ ಆಗ್ಬಿಡ್ತಾರೆ. ಬ್ಯೂಟಿಫುಲ್ ಐಟಮ್, ತಗೊಂಡೋಗಿ ಬನ್ನಿ.
ಎಸ್, ಆಬ್ವಿಯಸ್ಲಿ ಬೇಕು ಅಂದ್ರೆ ಬನ್ನಿ ನೋಡಿ, ಈ ಸ್ಯಾರಿಗಳನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಈ ಸಲ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಸೂಪರ್ ಡೂಪರ್ ಐಟಮ್, ಸಖತ್ತಾಗಿರೋ ಐಟಮ್, ಬರೀ ಎಂಟ್ನೂರು ರೂಪಾಯಿ.
ಎಂಟ್ನೂರು ರೂಪಾಯಿನಾ?
ಎಂಟ್ನೂರು ರೂಪಾಯಿ ಸಖತ್ತಾಗಿದೆ, ತಗೊಂಡೋಗಿ. ಸರ್ ಧಮಾಕ್ ಆಫರ್ ಕೊಡ್ತಾ ಇದೀನಿ.
ಹಾ ಹಾ
ಈ ಸಲ ಕೊಡ್ತಾರ ಆಫರ್ಸ್ ನಮ್ಮ ಕಸ್ಟಮರ್ ಹ್ಯಾಪಿ ಆಗ್ಬಿಡ್ಬೇಕು, ಖುಷಿ ಆಗ್ಬೇಕು.
ಓಕೆ
ಇಷ್ಟು ಕಡಿಮೆ ಬೆಲೆನಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಸಾರಿ ಕೊಡ್ತಾವ್ರ ಅಂತ ಅಷ್ಟು ಆಶ್ಚರ್ಯ ಆಗೋ ರೀತಿನಲ್ಲಿ ಐಟಮ್ ಕೊಡ್ತಾ ಇದೀನಿ ಈ ಸಲ.
ಹ್ಮ್ ಹ್ಮ್
ಬನ್ನಿ ನೋಡಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್, ಬರೀ ಎಂಟ್ನೂರು ರೂಪಾಯಿ.
ವಾವ್, ನೋಡ್ತಾ ಇದ್ರಲ್ಲ, ಎಂಟ್ನೂರು ರೂಪಾಯಿಗೆ ನಮ್ಗೆ ಟಾಪ್ ಡೈ ಸ್ಯಾರೀಸ್ ಗಳೆಲ್ಲ ಸಿಗ್ತಾ ಇದೆ. ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲ್ ನೀವು ಬಿಲ್ ಮಾಡಿದ್ರಿ ಅಂದ್ರೆ ಅಡಿಷನಲ್ ನಿಮ್ಗೆ ಹದಿನೈದು ಪರ್ಸೆಂಟ್ ಹ್ಯೂಜ್ ಡಿಸ್ಕೌಂಟ್ ಸಿಗುತ್ತೆ.
ಏಳ್ನೂರು ರೂಪಾಯಿ ಬಿದ್ದೈತ ಪ್ರೈಸ್ ನಿಮ್ಗಿದು, ಸೆವೆನ್ ಹಂಡ್ರೆಡ್ ರುಪೀಸ್.
<laughs>
ಬನ್ನಿ ತಗೊಳ್ಳಿ, ಸಖತ್ತಾಗ ಸೀರೆ, ಒನ್ ಮಾರ್ ಒನ್ ಮಾರ್ ಅಂತ ಆ ತರ ಐಟಮ್ ಸಖತ್ತಾಗಿದೆ ನೋಡ್ರಿ ಹೆಂಗಿದೆ ಕ್ವಾಲಿಟಿ.
ಸೂಪರ್. ಖಂಡಿತ ಖಂಡಿತ ಸರ್.
ನಾನು ಹೇಳೋದ್ ಬೇಡ, ನೀವು ಬನ್ನಿ ಈ ಕ್ವಾಲಿಟಿನ ಫೀಲ್ ಮಾಡಿ ನೀವು ತಗೊಳ್ಳಲ್ಲ ಅಂತ ಹೇಳ್ಬಿಟ್ರೆ ನಾನು ಹೇಳ್ತೀನಿ ಆಮೇಲೆ ನಿಮ್ಗೆ. ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ ಇದು.
ಹಾ
ಬೆಲೆನೂ ಕೂಡ ಈ ಸಲ ತುಂಬಾ ಕಡಿಮೆ ಮಾಡಿದೀನಿ.
ಓಕೆ.
ಬನ್ನಿ, ಎಂಟ್ನೂರು ರೂಪಾಯಿ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟು. ಸಖತ್ತಾಗಿರೋ ಐಟಮ್ ಬರೀ ಎಂಟ್ನೂರು ರೂಪಾಯಿ.
ಎಸ್, ಆಬ್ವಿಯಸ್ಲಿ ಈ ಸ್ಯಾರಿಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಲಾಸ್ಟ್ ಟೈಮ್ ನಮ್ಮೊಬ್ಬ ಕಸ್ಟಮರ್ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕೇಳಿದ್ರು, ವಿತೌಟ್ ಬಾರ್ಡರ್ ವಿಡಿಯೋ ಮಾಡಿ ಶುಭಲಕ್ಷ್ಮಿ ಸಿಲ್ಕ್ಸ್.
ಹೌದ್ರಾ? ಹಾ
ನೋಡಿ ಈ ಸಲ ವಿತೌಟ್ ಬಾರ್ಡರ್ ತೋರ್ತಾ ಇದೀನಿ, ಅದು ಚೀಪರ್ ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ, ಕಡಿಮೆ ರೇಟ್ ಅಲ್ಲಿ ಕೊಡ್ತಾ ಇದೀನಿ. ಪ್ರೀಮಿಯರ್ ಕ್ವಾಲಿಟಿ, ಬರೀ ಎಂಟ್ನೂರ ಐವತ್ತು ರೂಪಾಯಿ.
ವಾವ್, <laughs> ಎಂಟ್ನೂರ ಐವತ್ತು ರೂಪಾಯಿಗೆ ನಮ್ಗೆ Super ಆಗಿರುವಂತಹ ಬಾರ್ಡರ್ಲೆಸ್ ಸ್ಯಾರಿ,
ಐಟಮ್ ನೋಡಿ ಹೆಂಗಿದೆ ಇದು, heavy quality item. Feel ಮಾಡಿ ಬಂದು ಕ್ವಾಲಿಟಿ ಫೀಲ್ ಮಾಡಿ, ಬರೀ ಎಂಟ್ನೂರು ರೂಪಾಯಿ, ಎಂಟ್ನೂರ ಐವತ್ತು ರೂಪಾಯಿಗೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಪಲ್ಲು ಬಂದ್ಬಿಟ್ಟು ಸೂಪರ್ ಗ್ರ್ಯಾಂಡ್ ಆಗಿದೆ.
ಬ್ಲೌಸ್ ಕೂಡ ಕಾಂಟ್ರಾಸ್ಟ್,
ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ಬುಟ್ಟ ಮತ್ತೆ ಲೈನ್ ಜರಿ ಬಂದ್ಬಿಡುತ್ತೆ. ಸಖತ್ತಾಗಿದೆ.
ಸಖತ್ತಾಗಿದೆ ಸಾರಿ. ಬರೀ ಎಂಟ್ನೂರ ಐವತ್ತು ರೂಪಾಯಿಗೆ ಈ ಸಲ ವಿತೌಟ್ ಬಾರ್ಡರ್ ಕೊಡ್ತಾ ಇದೀನಿ ನಿಮ್ಗೆ ನೋಡಿ.
ಎಸ್, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ. ಪಿಂಕ್ ಇದೆ, ಬ್ಲೂ ಇದೆ, ಗ್ರೀನ್ ಇದೆ.
ಸಖತ್ತಾಗಿದೆ ಐಟಮ್ ನೋಡಿ,
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ನೀವು ನೋಡ್ತಾ ಇದ್ರ ಪಿಸ್ತಾ ಗ್ರೀನ್ ಇಂದ ಹಿಡಿದು ಆಲಿವ್ ಕಲರ್ ತನಕ ಎಲ್ಲಾ ತರ ಕಲರ್ಸು ಅವೈಲೇಬಲ್ ಇದೆ.
ಸೂಪರ್ ಐಟಮ್, ಬರೀ ಎಂಟ್ನೂರ ಐವತ್ತು ರೂಪಾಯಿ.
ಸೊ ನಿಮಗೇನಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಏಯ್ಟ್ ಫಿಫ್ಟಿನಲ್ಲಿ ಸಚ್ ಎ ವರ್ತಿ ಸ್ಯಾರೀಸ್, ಬನ್ನಿ ನೋಡಿ, ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ನೋಡಿ ಇದು ಬಂದು ಕ್ರೇಪ್ ಸಿಲ್ಕ್ ಸಾರಿ, ಅಂದ್ರೆ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ನಾರ್ಮಲ್ ಕ್ರೇಪ್ ಸಾರಿ.
ಓಕೆ, ಸೂಪರು.
ಯಾವಾಗ್ಲೂ ಆಲ್ ಟೈಮ್ ಫೇವರೇಟ್, ಎಲ್ರು ಇಷ್ಟಪಟ್ಟು ಉಡಂತ ಸಾರಿ.
ಈ ಸಲ ಬರೀ ಒಂಬೈನೂರು ರೂಪಾಯಿ ಕೊಡ್ತಾ ಇದ್ದೀನಿ.
ಬರೀ nine hundred rupees.
Nine hundred rupees premier quality ಇದು, ನಾರ್ಮಲ್ ಕ್ವಾಲಿಟಿ ಅಲ್ಲ.
ಎಸ್, ಅದು ನಾನು ಹೇಳಲೇಬೇಕು. ಯೂಶಲಿ ಸಣ್ಣ ಇರುತ್ತೆ ಬಟ್ಟೆ ಮತ್ತೆ ಶೈನಿಂಗ್ ಇರೋದಿಲ್ಲ. ಬಟ್ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನೀವು ಬಂದು ಇದ್ ನೋಡ್ರಿ, ಇದನ್ನ ಹೀಗೆ ಇಟ್ಟಿದ್ರೇನೆ ಸಾಕು, ಅಷ್ಟು ಶೈನಿಂಗ್ ಆಗಿರುತ್ತೆ.
ಹೌದು
ಮತ್ತೆ ಒಳಗಡೆ ಮೈ ಕಾಣಲ್ಲ, ಅಷ್ಟು ತಿಕ್ಕಾಗಿದೆ. ಸೊ ಇದು ಕ್ವಾಲಿಟಿ ಅಂತ ಹೇಳ್ಬೇಕು, ಅಷ್ಟು ಕ್ವಾಲಿಟಿ ಆಗಿದೆ.
ಹೌದು
ಬರೀ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ.
ಎಸ್ ನೋಡಿ ಕಲರ್ಸ್ ನೋಡಿ ಹೆಂಗಿದೆ ಕಲರ್ಸ್ಗಳು, ಪೈಪಿಂಗ್ ಬಾರ್ಡರ್, super item,
ಎಸ್, ನೋಡ್ಲಿಕ್ಕೆ ಆ ಎಕ್ಸಾಕ್ಟ್ ಏನ್ ಹೇಳೋದು, ಲೈಕ್ ನಮ್ಗೆ ಆ ರೆಪ್ಲಿಕಾ ತರಾನೇ ಇರುತ್ತೆ.
Mysore silk. Yes
ಸೊ ಬಾರ್ಡರ್ ಕೂಡ ಅಷ್ಟೇ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, K S I C colours combinations ಗಳನ್ನ ಟ್ರೈ ಮಾಡಿದ್ದಾರೆ.
ಹೌದು,
ಸೊ ಬೇಕು ಅಂದ್ರೆ ಇದು the best collections. ಯಾವ ಫಂಕ್ಷನ್ಸ್ ಬೇಕಾದ್ರೂ ಇದನ್ನ ಉಟ್ಕೊಂಡು ಹೋಗ್ಬೋದು, ಬ್ಯೂಟಿಫುಲ್ ಆಗಿರುತ್ತೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಮೇಡಮ್.
ಹಾ
ಇನ್ನೊಂದು ಸೂಪರ್ ಟಾಪ್ ಡೈಡ್ ಐಟಮ್ ಕೊಡ್ತಾ ಇದೀನಿ.
ಹಾ ಓಕೆ
ಇದು ಸಖತ್ತಾಗಿದೆ ಮೇಡಮ್ ಐಟಮ್. ಟಾಪ್ ಡೈಡ್ ಸಾಕಷ್ಟು ವೆರೈಟಿ ಇದೆ.
ಹ್ಮ್
ಇದು ಇನ್ನೊಂದು ಬ್ಯೂಟಿಫುಲ್ ಐಟಮ್ ನಾನು ನಿಮ್ಗೆ ಇದನ್ನು ಕೂಡ ನಿಮ್ಗೆ ನೈನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ.
ಸೂಪರು. ಸೊ ನೈನ್ ಹಂಡ್ರೆಡ್ ರುಪೀಸ್ಗೆ ಇನ್ನೂ ಒಂದ್ ಸಾರಿ ಇದು ಬೇಕಾ?
ಇದನ್ನು ಕೂಡ
ಇದನ್ನ ಕೂಡ ತಗೊಳ್ಳಿ. ಎಷ್ಟು ಕಲೆಕ್ಷನ್ಸ್ ಇದೆ ನೀವೇ ನೋಡ್ತಾ ಇದ್ರ, ಒಂದಕ್ಕಿಂತ ಒಂದು ವ್ಯತ್ಯಾಸವಾಗಿ ವಿಭಿನ್ನವಾಗಿದೆ.
ಹೌದು
ಸೊ ನೈನ್ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ. ನಿಮ್ ಬಡ್ಜೆಟ್ ಏನಾದ್ರು ಬಿಲೋ ಥೌಸಂಡ್ ಆಗಿತ್ತಾ, ನಿಮ್ಮ ಏನ್ ಹೇಳೋದು ಲೈಕ್ ಫಂಕ್ಷನ್ಸ್ಗಳಿಗೆ ಎಲ್ಲರಿಗೂ ಗಿಫ್ಟ್ ಮಾಡ್ಬೇಕಾ, ಈ ತರ ಸೀರೆಗಳೆಲ್ಲ ತಗೊಂಡ್ರಿ ಅಂದ್ರೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಈ ಸೀರೆಗಳ ಬೆಲೆ ಬಂದ್ಬಿಟ್ಟು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ತುಂಬಾನೇ beautiful collections, affordable price, miss ಮಾಡ್ಕೋಬೇಡಿ. ಬನ್ನಿ ನೋಡಿ, ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈ ಸಲ ತೌಸಂಡ್ ರುಪೀಸ್ ಐಟಮ್ ನಿಮ್ಗೆ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ತರ ಐಟಮ್ ಕೊಡ್ತಾ ಇದ್ದೀನಿ.
ವಾವ್, ಮಾಡ್ರಿ ಸರ್ ಓಪನ್ ನ.
ಆ ತರ ಐಟಮ್ ಬರೀ ಸಾವಿರ ರೂಪಾಯಿ ನೋಡಿ ಹೆಂಗಿದೆ ಸರ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ ಬರೀ ಸಾವಿರ ರೂಪಾಯಿಗೆ the most beautiful saree in Shubhalakshmi Silks ಅಂತಲೇ ಹೇಳ್ಬೋದು.
ಹೌದು,
ಇದು ನೋಡಿ, ಇದ್ರ ಬೆಲೆ ಬರೀ ಸಾವಿರ ರೂಪಾಯಿ. ಯಾರಾದ್ರೂ ನಂಬ್ತೀರಾ? ನಂಬ್ಲೇಬೇಕು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಈ ಸೀರೆ. ಬೇಕು ಅಂದ್ರೆ ಸಖತ್ತಾಗಿರುವಂತ ಈ ಸೀರೆನ ಕಣ್ಣು ಮುಚ್ಕೊಂಡು ಹಾಗೆ ನಾಲ್ಕೈದು ಪೀಸ್ ಎತ್ತಾಕಿ ಸರ್, ಎತ್ಕೊಂಡು ಹೋಗ್ತಾ ಇರ್ತೀವಿ ಏನ್ ಬೇಕು ಹಂಗಿದೆ.
super grand item, correct. ಕೊಡಿ ಸರ್ ಅಂತ ಕೇಳ್ಬೇಕು, ಆ ತರ ಇದೆ ಐಟಮ್ ಇದು.
ಹಾ
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ತುಂಬಾ ಸಾಫ್ಟ್ ಮೆಟೀರಿಯಲ್.
ಓಕೆ
ಬನ್ನಿ ಫೀಲ್ ಮಾಡಿ, ಇಲ್ಲಿ ನೋಡಿ ಸಾರಿ ಹೆಂಗಿದೆ, ತುಂಬಾ ಸಾಫ್ಟ್ ಮೆಟೀರಿಯಲ್, ಒಂದು ಚೂರು ನಿಮ್ಗೆ ಹರಡಲ್ಲ ಸಾರಿ, ಅಷ್ಟು ಸಾಫ್ಟ್ ಆಗಿದೆ.
ಹ್ಮ್
ಬರೀ ತೌಸಂಡ್ ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ ಈ ಸಲ ನೋಡಿ,
ಸೊ ಇದು ಬೇಕಂದ್ರೆ ಬಂದು ವೆಂಕಟಗಿರಿ ಸೀರೆ ಅಂತಲಾ ಇದೆ ಹೆಸರು.
ಸಖತ್ತಾಗಿದೆ ಮೇಡಮ್ ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ ನೋಡಿ.
ಹಾ ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಸೀರೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಬಡ್ಜೆಟ್ ಬರೀ ಥೌಸಂಡ್ ರುಪೀಸ್ ಆಗಿರುತ್ತೆ. ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಸರ್ ಏನ್ ಹೇಳೋದು, ನಾನೇ ಹೇಳ್ತಾ ಇದ್ದೀನಿ.
ಹೌದು,
ಎಸ್, ಈ ಕಲೆಕ್ಷನ್ಸ್ ಕೂಡ ಒನ್ ಆಫ್ the best ಅಂತಾನೆ ಹೇಳ್ಬೋದು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ರೀ. ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನಾನು ಯಾವಾಗಲೂ ಅಷ್ಟೇ, ನಾನು ಪ್ರತಿ ಸಾರಿ ಮೆನ್ಷನ್ ಮಾಡೋದು ಅದನ್ನೇ, ಕ್ವಾಲಿಟಿ ವೆರೈಟಿ ಡಿಸೈನ್ಸ್ಗಳು ಟಾಪ್ ನಾಚ್ ಆಗಿರ್ತವೆ.
ಕಲರ್ಸ್ ಅಬ್ಸರ್ವ್ ಮಾಡಿ ಹಾಗೆ.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ ಹತ್ತಿರದಿಂದ ತೋರಿಸ್ತೀನಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಈ ಸೀರೆ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಮೇಲೆ.
ನೋಡಿ, ಇನ್ನೂ ಒಂದು ಆಫರ್ ಐಟಮ್ ಇದು.
Okay ಆಹಾ
Super offer item. ಸಾಫ್ಟ್ ಸಿಲ್ಕ್ ವಿತ್ ಕುಚ್.
ಓ super sir.
Soft silk saree with ಕುಚ್ ಬರುತ್ತೆ.
ಏನ್ ಸರ್ ಪ್ರೈಸ್ ಇದು?
ಬರೀ ಸಾವಿರ ರೂಪಾಯಿ ಕೊಡ್ತಾ ಇದೀನಿ.
ಇದನ್ನು ಸಾವಿರ ರೂಪಾಯಿ ಮಾಡ್ಬಿಟ್ಟಿದ್ರಾ?
ಈ ಸಲ ಫುಲ್ ಧಮಾಕ ಪ್ರೈಸ್.
ಆಬ್ವಿಯಸ್ಲಿ.
ನಮ್ ಕಸ್ಟಮರ್ ಹ್ಯಾಪಿ ಆಗ್ಬಿಡ್ಬೇಕು, ಏನಪ್ಪ ಈ ಸಲ ಇಷ್ಟು ಆಫರ್ ಕೊಡ್ತಾ ಇದ್ದಾರೆ ಸಾರಿ ಅಂತ ನೋಡಿ.
ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ಆಲ್ರೆಡಿ ಆಷಾಢ ಸೇಲ್ ಸ್ಟಾರ್ಟ್ ಆಗೋಯ್ತು.
ನೋಡಿ,
ಎಸ್, ಯಾರಿಗಾದ್ರೂ ಬೇಕು ಅಂದ್ರೆ ಆಷಾಢ sale in Shubhalakshmi silks try ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಚೆನ್ನಾಗಿದೆ. ಅಂಡ್ ಅದು ಮಾತ್ರ ಅಲ್ಲದೆ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸಪರೇಟ್ ಪ್ಲೇ ಲಿಸ್ಟ್ ಕೂಡ ಇದೆ. ಅದರಲ್ಲಿ ಕಂಪ್ಲೀಟ್ ಆಗಿ ಅವ್ರು ಹಾಕಿರುವಂತ ಪ್ರತಿ ವಿಡಿಯೋಗಳು ಕೂಡ ನಿಮಗೆ ಬಂದ್ಬಿಡುತ್ತೆ. ನೀವು ಹೋಗಿ ಚೆಕ್ ಮಾಡಿ ಅದ್ರಲ್ಲಿ ಕೂಡ ನೋಡ್ಬೋದು. ಸೊ ಇಷ್ಟೊಂದು ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಇನ್ನಷ್ಟು ಡಿಸ್ಕೌಂಟ್ ಒಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತೀನಿ.
Thank you so much sir.